Hi guys, welcome back to my YouTube channel. ಎಲ್ಲ ಹೇಗಿದ್ದೀರಾ? ಹೋಪ್ ಚೆನ್ನಾಗಿದ್ದೀರಾ ಅಂತ ಅಂದ್ಬಿಟ್ಟು ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿದ ತಕ್ಷಣವೇ ಗೊತ್ತಾಗಿರ್ಬೋದು ನಾಟಿ ಕೋಳಿ ಅಥವಾ ಮೊಟ್ಟೆ ಕೋಳಿ ಸಾರು ಯಾವ ರೀತಿ ಮಾಡೋದಂತ ನಾನು ತೋರಿಸ್ಕೊಡ್ತೀನಿ. ಅದು ಹಳ್ಳಿ ಸ್ಟೈಲಲ್ಲಿ ಮಾಡೋದು ಯಾವ ರೀತಿ ಅಂತ, ಓಕೆನಾ? ಇದಕ್ಕೆ 4ರಿಂದ 5 ಈರುಳ್ಳಿ, 3 ಗಡ್ಡೆ ಬೆಳ್ಳುಳ್ಳಿ, 2 ಇಂಚಷ್ಟು ಶುಂಠಿ, ಚಕ್ಕೆ, ಲವಂಗ, ಹಾಗೆ ಅರ್ಧ ಕಾಯಿ ತುರಿ, ಅರ್ಧ ಕಟ್ಟಷ್ಟು ಕೊತ್ತಂಬರಿ, ಹಾಗೆ ಸಣ್ಣದು 2 ಟೊಮ್ಯಾಟೊನ ತೊಗೊಂಡಿದ್ದೀನಿ. ಇಷ್ಟು ಮಸಾಲೆ ಇದಕ್ಕೆ ಸಾಕಾಗುತ್ತೆ, ಜಾಸ್ತಿ ಸಹ ಆ್ಯಡ್ ಮಾಡ್ಕೋಬೇಡಿ. ಮೊಟ್ಟೆ ಕೋಳಿ ಮತ್ತು ನಾಟಿ ಕೋಳಿ ಸಾರು ತೆಳ್ಳಗಿದ್ರೇ ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಯಾವಾಗಲೂ ನೀವು ತೆಳ್ಳಗೆ ಮಾಡ್ಕೊಳ್ಳಿ. ನಾವು ಜಾಸ್ತಿ ಗಟ್ಟಿಯಾಗಿ ಗ್ರೇವಿ ಥರ ಮಾಡ್ಕೊತೀವಿ ಅಂದರೆ ಅದಷ್ಟೇನು ಟೇಸ್ಟ್ ಕೊಡಲ್ಲ. ಹಾಗಾಗಿ ನೋಡಿ, ಇವಾಗ ನಾನು ಕಾಯಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಏನೇನು ಮಸಾಲ ಇತ್ತಲ್ವ ಅದನ್ನೆಲ್ಲ ಫಸ್ಟು ರುಬ್ಕೊಂಡ್ಮೇಲೆ ಅದಕ್ಕೆ ಟೊಮ್ಯಾಟೊ ಮತ್ತು ಕೊತ್ತಂಬರಿ ಸೊಪ್ಪು ಹಾಗೆ 1/4 ಟೇಬಲ್ ಸ್ಪೂನಷ್ಟು ಹುರಿಗಡಲೆನ ಹಾಕಿ ಫೈನ್ ಪೇಸ್ಟ್ ಮಾಡಿ ಇಟ್ಕೊಳ್ಳಿ. ನೋಡಿ, ಈ ಥರ ರುಬ್ಬಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಮನೆಯಲ್ಲೇ ಮಾಡಿರುವಂತಹ ಖಾರದ ಪುಡಿ ಖಾಲಿಯಾಗಿತ್ತು, ಹಾಗಾಗಿ ಮೆಣಸಿನ್ಕಾಯಿನ ರುಬ್ಬಿ ಜಸ್ಟ್ ಸಣ್ಣ ಜಾರಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡ್ವಿ ಅಷ್ಟೇ. ಕಲರ್ ತುಂಬಾ ಚೆನ್ನಾಗಿರುತ್ತೆ ಅಷ್ಟೇ. ನೋಡಿ, ಇವಾಗ 2 kg ಅಷ್ಟು ಮೊಟ್ಟೆ ಕೋಳಿ ರೆಡಿಯಾಗಿದೆ. ಅರಿಶಿನ ಮತ್ತು ಸ್ವಲ್ಪ ಉಪ್ಪು ನೀರು ಹಾಕಿ ತೊಳೆದಿಟ್ಕೊಂಡಿದ್ದೀನಿ. ನೋಡಿ, ಒಂದು ದೊಡ್ಡ ಮೊಟ್ಟೆ, ಸಣ್ಣ ಮೊಟ್ಟೆ 3, ಹಾಗೆ ಮೊಟ್ಟೆ ಚೀಲ ಎಲ್ಲ ಇದೆ. ಮೊಟ್ಟೆನ ನಾವು ಆಮೇಲೆ ಯೂಸ್ ಮಾಡಬೇಕು, ಜಸ್ಟ್ ಇವಾಗ ಚಿಕನ್ ಅಷ್ಟೇ ನಾವು ಯೂಸ್ ಮಾಡೋದು. ಅಂದರೆ ಇವಾಗ ಒಗ್ಗರಣೆಗೆ ಸ್ವಲ್ಪ ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಅಷ್ಟೇ ಹಾಕ್ಕೊಳ್ಳಿ. ಈ ಕೋಳಿಯಲ್ಲಿ ಅದಾಗೆ ಎಣ್ಣೆ ಜಾಸ್ತಿ ಬಿಟ್ಕೊಳ್ಳುತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು ಲಾಸ್ಟಿಗೆ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಮತ್ತು ಮೇಲೆಲ್ಲ ಆಯಿಲ್ ಹೇಗೆ ತೇಲ್ತಾ ಇರುತ್ತೆ ಅಂತ ಅಂದ್ಬಿಟ್ಟು. ಕಟ್ ಮಾಡಿರುವಂತಹ ಚಿಕನ್ ಪೀಸಸ್ ಏನಿತ್ತಲ್ವ ಅದನ್ನು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದರಲ್ಲಿರುವಂತಹ ಎಣ್ಣೆ ಪದಾರ್ಥ ಮತ್ತು ನೀರು ಇವನ್ನೆಲ್ಲ ಚೆನ್ನಾಗಿ ಅದು ಅಬ್ಸರ್ವ್ ಮಾಡಬೇಕು ಮತ್ತು ಅದರಲ್ಲಿರುವಂತಹ ನೀರು ಸಹ ಬಿಟ್ಕೊಳ್ಳುತ್ತೆ. ಅಲ್ಲಿ ತನಕ ನಾವು ಈ ಥರ ಚೆನ್ನಾಗಿ ಆಯಿಲಲ್ಲೇ ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ 2 ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಹಾಕಿ, ನಾವೇ ಇಲ್ಲೇ ಮನೇಲಿ ನಿಮಗಾಗಲೇ ತೋರಿಸಿದ್ನೆಲ್ಲ ರುಬ್ಬಿದ್ದು, ಮನೆಯಲ್ಲೇ ಮಾಡಿರುವಂಥದ್ದು. ಅದಾದಮೇಲೆ 1.5 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಆ್ಯಡ್ ಮಾಡ್ಕೊತಿದ್ದೀನಿ. ನೋಡಿ ಇಲ್ಲಿ. ಅದಾದಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಒಂದು ದೊಡ್ಡ ಟೇಬಲ್ ಸ್ಪೂನ್ ಆಗುವಷ್ಟು ಚಿಕನ್ ಮಸಾಲ ಯಾವುದಿದೆ ಮನೇಲಿ, ತೇಜು ಬ್ರಾಂಡೋ ಯಾವುದೋ, ಒಟ್ಟು 1 ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲಾನ ಆ್ಯಡ್ ಮಾಡಿ ನಾವು ರುಬ್ಬಿರುವಂತಹ ಪೇಸ್ಟ್ ಏನಿತ್ತಲ್ವ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಅಂತಿದ್ದೀನಿ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಅವನ್ನೆಲ್ಲ ಆ್ಯಡ್ ಮಾಡಿ ಆಗಲೇ ತೋರಿಸಿದ್ನಲ್ಲ ನಾನು, ಅದನ್ನು ಹೀಗೆ ರುಬ್ಕೊಂಡು ಎಷ್ಟು ಬೇಕಷ್ಟು ನೀರನ್ನು ಆ್ಯಡ್ ಮಾಡಿ ವಿಷಲ್ನ ಕ್ಲೋಸ್ ಮಾಡಿ. ಮೊಟ್ಟೆನ ನಾನು ಸೈಡ್ಗೆ ಇಡ್ತಿದ್ದೀನಿ. ಇವಾಗ ಮೊಟ್ಟೆನ ಹಾಕ್ಕೊಂಡ್ರೆ ಫುಲ್ ಅದು ಒಡೆದೋಗ್ಬಿಡುತ್ತೆ.
ಸಾಂಬಾರಲ್ಲಿ ಮೊಟ್ಟೆನೇ ಸಿಗಲ್ಲ. ಹಾಗಾಗಿ ಫಸ್ಟು ಇದನ್ನು ಒಂದು 4ರಿಂದ 5 ವಿಷಲ್ ಹೊಡೆಸ್ಕೋಬೇಕು. ಅದಾದಮೇಲೆ ನಾವು ಮೊಟ್ಟೆನ ಆ್ಯಡ್ ಮಾಡಬೇಕಾಗುತ್ತೆ, ಓಕೆನಾ? ಈಗ 4ರಿಂದ 5 ವಿಷಲ್ ಆಗಿದೆ. ಇವಾಗ ವಿಷಲ್ಲು ತಣ್ಣಗಾದಮೇಲೆ ಇದನ್ನು ಮತ್ತಿನ್ನು ಗ್ಯಾಸ್ ಮೇಲೆ ಇಟ್ಟು ನೋಡಿ, ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ, ಆಗಲೇ ಮೊಟ್ಟೆ ಏನು ತೋರಿಸಿದ್ನಲ್ಲ ಅದನ್ನು ಒಂದೊಂದಾಗಿ ಹಾಕ್ಕೋಬೇಕಾಗುತ್ತೆ. ಒಟ್ಟಿಗೆ ಹಾಕೋಬೇಡಿ, ಒಡೆದೋಗ್ಬಿಡುತ್ತೆ. ಹಾಗಾಗಿ ನೋಡಿ, ತುಂಬ ಸ್ಮೂತ್ ಇರುತ್ತಲ್ವ, ಹಾಗಾಗಿ ಮೆಲ್ಲಕ್ಕೆ ಎತ್ತಿಲ್ಲ ಅಂದರೆ ಅದು ಪಟ್ ಅಂತ ಒಡೆದೋಗ್ಬಿಡುತ್ತೆ. ಅದಾದಮೇಲೆ ಇನ್ನೊಂದು ವಿಷಲ್ ಹೊಡೆಸಿದ್ರೆ ನೋಡಿ, ಇವಾಗ ಸಖತ್ತಾಗಿ ರೆಡಿ ಆಗಿದೆ. ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you so much. ಇದೇ ಥರ ಸಪೋರ್ಟ್ ಮಾಡ್ತೀರಿ. ನಾನು ಆಗಲೇ ಹೇಳಿದ್ನಲ್ವ ಯಾವ ರೀತಿ ಅದರಲ್ಲೇ ಜಾಸ್ತಿ ಎಣ್ಣೆ ಬಿಟ್ಕೊಳ್ಳುತ್ತೆ ಅಂತ. ನೀವು ಇಲ್ಲಿ ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ ಆಗಿದೆ ಅಂತ ಅಂದ್ಬಿಟ್ಟು. Thank you so much.